ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾವು ನಮ್ಮ ನಾಯಿಗೆ ಏನೋ ಗಂಟ್ಲಲ್ಲಿ ಒಂದು ಇನ್ಫೆಕ್ಷನ್ ಥರ ಆಗಿ ಸ್ವಲ್ಪ ದಿನದಿಂದ ಪ್ರಾಬ್ಲಮ್ ಆಗಿ ಸ್ಕಿನ್ ಎಲ್ಲ ಒಂಥರ ಅಲರ್ಜಿ ಥರ ಆಗಿಬಿಟ್ಟಿದೆ. ಅದಕ್ಕೆ ಹಾಸ್ಪಿಟ್ಲಿಗೆ ಅಂತ ಕರ್ಕೊಂಡು ಹೋಗ್ತಾ ಇದ್ದೀವಿ ಆಲೂರಿಗೆ. ಪಶು ಆಸ್ಪತ್ರೆಗೆ ಕರ್ಕೊಂಬಂದಿದ್ದೀವಿ ಆಲೂರಿಗೆ. ಇವಾಗ ನಮ್ಮ ನಾಯಿ ಅಂತೂ ಡಿಕ್ಕಿಲಿ ಕುತ್ಕೊಬಿಟ್ಟಿದೆ ಆರಾಮಾಗಿ. ಟೌನಿಗೆ ಬಂದಿರೋದೇ ಇವತ್ತು ಫಸ್ಟ್ ಆಗಿರೋದ್ರಿಂದ ಕೆಳಗೆ ಇಳಿಯೋದಕ್ಕೆ ಹೆದ್ರ್ಕೊಂಡು ಕೂತ್ಕೊಂಡಿದೆ. ಹಾಗೋ ಹೀಗೋ ಮಾಡಿ ಕೆಳಗೆ ಇಳಿಸ್ಕೊಂಡು ಕೈಲಿ ಹಿಡ್ಕೊಂಡ್ರೆ ಮುಂದಕ್ಕೆ ಬರ್ತಾನೇ ಇಲ್ಲ ಆಸಾಮಿ ಅಂತೂ ಫುಲ್ಲು. ಅಲ್ಲಿ ಡಾಕ್ಟ್ರು ನೋಡಿಬಿಟ್ಟು ಇದಕ್ಕೆ ತುಂಬ ಫೀವರ್ ಇದೆ ಅಂತ ಹೇಳಿಬಿಟ್ಟು ಮೆಡಿಕಲಿಗೆ ಮೆಡಿಸನ್ನ ಬರ್ಕೊಟ್ರು, ಇಂಜೆಕ್ಷನ್ ತೊಗೊಬನ್ನಿ ಅಂತ ಹೇಳಿ. ಅಲ್ಲಿಂದ ಸೀದಾ ವಾಯುನಂದನ್ ಮೆಡಿಕಲ್ ಅಂದರೆ ಆಲೂರು ಗೌರ್ಮೆಂಟ್ ಹಾಸ್ಪಿಟಲ್ ಪಕ್ಕದಲ್ಲೇ ಇರೋದು. ಸೊ ಇದು ವೆಟರ್ನರಿಗೆ ಸಂಬಂಧಪಟ್ಟಂಥ ಎಲ್ಲ ಮೆಡಿಸಿನ್ಸ್ಗಳು ಇಲ್ಲಿ ಅವೈಲಬಲ್ ಇದೆ. ಹಾಗಾಗಿ ಇಲ್ಲಿಗೆ ಬಂದು ಇದು ಇಂಜೆಕ್ಷನ್ನ ತೊಗೊಂಡೆ. ಇದು ಒಂದು ಇಂಜೆಕ್ಷನ್ಗೆ ಎಪ್ಪತ್ನಾಲ್ಕು ರೂಪಾಯಿ ಒಂದು ಒಂದು ಇಂಜೆಕ್ಷನ್ಗೆ. ಸೊ ಇದನ್ನು ತೊಗೊಂಡು ಸೀದಾ ಮತ್ತೆ ಹಾಸ್ಪಿಟ್ಲ್ ಹತ್ರ ಹೋಗಿ ನಾಯಿಗೆ ಇಂಜೆಕ್ಷನ್ ಕೊಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಸೊ ಟ್ರೈನಿಂಗ್ ಹುಡುಗರು ಇದ್ದರು. ಸೊ ಅವ್ರ ಹತ್ರ ಇಂಜೆಕ್ಷನ್ನ ಕೊಡೋಕೆ ಹೇಳಿದರು ಕಾಂಪೌಂಡ್ರು. ಇದಕ್ಕೆ ತುಂಬ ಕಡ್ತ ಅನಿಸುತ್ತೆ, ಪಾಪ ತುಂಬ ಕೆರ್ಕೋತಾ ಇದೆ. ಅದು ಸ್ಕಿನ್ ಅಲರ್ಜಿ ಆಗಿರೋದ್ರಿಂದ ಪಾಪ ತುಂಬ ಕಡ್ತ ಬರ್ತಾ ಇದೆ ಅನಿಸುತ್ತೆ. ಹಾಗಾಗಿ ಕೆರ್ಕೊತಾನೇ ಇರುತ್ತೆ. ತುಂಬ ಫೀವರ್ ಇರೋದ್ರಿಂದ ತುಂಬ ಮಂಕಾಗ್ಬಿಟ್ಟಿತ್ತು ಪಾಪ. ಹಾಗಾಗಿ ಒಂದು ಇಂಜೆಕ್ಷನ್ ಹಾಕಿದ್ರು. ಬಟ್ ಇಲ್ಲಿ ಏನಪ್ಪ ಬೇಜಾರಾಗ್ತಿರೋದು ಅಂತಂದರೆ, ಅವ್ರು ಯಾರೂ ಬಂದು ನಾಯಿನ ಚೆಕ್ ಮಾಡೋದಾಗಲಿ, ಏನು ಸಮಸ್ಯೆ ಆಗಿದೆ ಅಂತಾಗಲಿ ನೋಡಲೇ ಇಲ್ಲ. ನಮ್ಮನ್ನೇ ಕೇಳಿದ್ರಷ್ಟೇ ಅದು ಏನು ಪ್ರಾಬ್ಲಮ್ ಆಗಿದೆ ಅಂತೇಳಿ. ಸೊ ಹಾಗಾಗಿ ಅದು ಇಂಜೆಕ್ಷನ್ ತೊಗೊಂಡಿದ್ದ ನಂತರ ಕಾಲನ್ನು ಊರ್ತಾನೇ ಇಲ್ಲ ನೆಲಕ್ಕೆ, ಪಾಪ ನೋವಾಯ್ತೇನೋ ಕುಂಟ್ಕೊಂಡೇ ಓಡಾಡ್ತಾಯಿತ್ತು ಒಂದು ಸ್ವಲ್ಪ ಹೊತ್ತು. ನನಗೆ ಇಲ್ಲಿ ಅವರು ಜಸ್ಟ್ ಇಂಜೆಕ್ಷನ್ ಅಷ್ಟೇ ಕೊಟ್ಟಿದ್ದು, ಏನೂ ಸ್ಯಾಟಿಸ್ಫೈಡ್ ಅನ್ನಿಸ್ಲಿಲ್ಲ. ಯಾಕಂತಂದರೆ ಅದು ಮೇಲ್ಗಡೆ ಸ್ಕಿನ್ ಇನ್ಫೆಕ್ಷನ್ ಆಗಿರೋದ್ರಿಂದ ಅದಕ್ಕೊಂದು ಲೋಷನ್ನು ಅಥವಾ ಏನಾದರೂ ಒಂದು ಟ್ಯಾಬ್ಲೆಟು ಏನೂ ಬರ್ಕೊಡಲಿಲ್ಲ. ಸೊ ಬಟ್ ಅಲ್ಲಿಂದ ವಾಪಸ್ ಕರ್ಕೊಂಡು ಬಂದ್ವಿ ಇಂಜೆಕ್ಷನ್ ಮಾಡಿಸ್ಕೊಂಡು. ಅಲ್ಲಿ ಬರ್ತಾ ಮೆಡಿಕಲಲ್ಲಿ ಅದಕ್ಕೆ ಮತ್ತು ಒಂದು ಸೋಪ್ ತೊಗೊಂಡ್ವಿ, ನೋಟೆಕ್ಸ್ ಅಂತ. ಅದ್ರದ್ದು ಬೆಲ್ಟ್ ಹಳೇದಾಗಿದ್ದರಿಂದ ಕುತ್ತಿಗೆಗೆ ಹಾಕೋದಕ್ಕೆ ಅಂತ ಒಂದು ಬೆಲ್ಟ್ ಕೂಡ ತೊಗೊಂಡು ಬಂದ್ವಿ. ಸೀದಾ ಅಲ್ಲಿಂದ ಬಂದ ನಂತರ ಮನೆ ಹತ್ರ ಬಂದಿದ್ದ ತಕ್ಷಣ ಗಾಡಿಯಿಂದ ಇಳಿದು ಗೂಡಿಗೆ ಓಡೋಗ್ಬಿಡ್ತು ಪಾಪ, ಹೆದ್ರುಕೊಂಡಿತ್ತೇನೋ ಇಂಜೆಕ್ಷನ್ ಕೊಡಿಸಿದ್ದಕ್ಕೆ. ಸೊ ಅದೇ ನೆಕ್ಸ್ಟ್ ಡೇ ಮತ್ತೆ ನಮಗೆ ಅಲ್ಲಿ ಸ್ಯಾಟಿಸ್ಫೈಡ್ ಆಗಲಿಲ್ಲ ಅಂತ ಹೇಳಿ ಕಣ್ತೂರಿಗೆ ಕರ್ಕೊಂಡು ಬಂದ್ವಿ. ಕಣ್ತೂರು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಡಾಕ್ಟ್ರಿದ್ದರು. ಸೊ ಅವ್ರ ಹತ್ರನೇ ತೋರಿಸೋಣ ಅಂತ ಅಂದ್ಕೊಂಡು ಅಲ್ಲಿಂದ ಕರ್ಕೊಂಬಂದ್ವಿ. ಯಾಕಂದರೆ ಅದು ನೈಟೆಲ್ಲ ತುಂಬ ಬಾಯಿ ಬಡ್ಕೊತಾನೇ ಇತ್ತು ಪಾಪ, ನೋವಾಗ್ತಾಯಿತ್ತು ಅಥವಾ ಕಡ್ತ ಆಗ್ತಾಯಿತ್ತು ಏನೋ ಗೊತ್ತಿಲ್ಲ. ಅಟ್ಲೀಸ್ಟ್ ಅದು ಮೇಲ್ಗಡೆ ಅಪ್ಲೈ ಮಾಡೋಕ್ಕೆ ಏನಾದರೂ ಒಂದು ಲೋಷನ್ ಕೊಟ್ಟಿದ್ದಿದ್ರೆ ಯೂಸ್ ಆಗ್ತಾಯಿತ್ತು ಅದಕ್ಕೆ. ಇಲ್ಲಿ ಕಣ್ತೂರಿನ ಡಾಕ್ಟ್ರು ಏನಾದರೂ ಅದಕ್ಕೆ ಮೆಡಿಸನ್ ಬೇರೆ ಏನಾದರೂ ಚೇಂಜ್ ಮಾಡಿ ಕೊಡ್ಬೋದೇನೋ ಅಂತ ಅಂದ್ಕೊಂಡು ಇಲ್ಲಿ ಕರ್ಕೊಂಬಂದಿದ್ದೀವಿ ಅದಕ್ಕೋಸ್ಕರ. ಸೊ ನೋಡೋಣ, ಅವರು ನೋಡಿಬಿಟ್ಟು ಏನು ಹೇಳ್ತಾರೆ ಅಂತ ಗೊತ್ತಾಗುತ್ತೆ.
ನಾ ಅವರು ಹತ್ತಿರ ಬಂದು ಅಟ್ಲೀಸ್ಟ್ ಹತ್ತಿರ ಬಂದಾದರೂ ನೋಡ್ತಾ ಇದ್ದಾರೆ ಏನು ಸಮಸ್ಯೆ ಆಗಿದೆ ಅಂತ. ಆಲೂರಲ್ಲಿ ಹತ್ತಿರ ಕೂಡ ಬರಲಿಲ್ಲ ಡಾಕ್ಟ್ರು, ನಮ್ಮ ಹತ್ರನೇ ಕೇಳಿದ್ರಷ್ಟೇ. ಬಟ್ ಇವರು ಅದು ಇನ್ಫೆಕ್ಷನ್ ಆಗಿದೆ, ಸ್ಕಿನ್ ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿಬಿಟ್ಟು, ಸೊ ನೆನ್ನೆ ನಾವು ಇಂಜೆಕ್ಷನ್ ಕೊಡಿಸಿದ್ವಿ ಅಂತೇಳಿ ತೋರಿಸಿದ್ದಕ್ಕೆ ಅದು ಬೇಡ ಅಂತ ಹೇಳ್ಬಿಟ್ಟು ಇವರು ಸ್ಕಿನ್ ಇನ್ಫೆಕ್ಷನ್ ಕ್ಲಿಯರ್ ಆಗೋಕ್ಕೋಸ್ಕರ ಒಂದು ಇಂಜೆಕ್ಷನ್ನ ಕೊಟ್ಟರು. ಸೊ ಆ ಇಂಜೆಕ್ಷನ್ನ ಕೊಟ್ಟಾಗಿದ್ದ ನಂತರ ಅದಕ್ಕೆ ಲೋಷನ್ನು ಮತ್ತು ಟ್ಯಾಬ್ಲೆಟು ಮತ್ತು ಚಿಕ್ಟ ಇತ್ತು ಅಂತೇಳಿ ಅದಕ್ಕೆ ಕೂಡ ಮೆಡಿಸನ್ನ ಬರ್ಕೊಟ್ಟಿದ್ದಾರೆ. ಸೊ ಅದನ್ನು ಮತ್ತು ಆಲೂರಿಗೆ ಹೋಗ್ಬಿಟ್ಟು ತಗೊಂಡು ಹೋಗಬೇಕು. ಇಲ್ಲಿ ನಾಯಿನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಕ್ಕೆ ನಾಯಿ ಯಾವುದು ಅನ್ನೋದು ಮುಖ್ಯ ಆಗಲ್ಲ, ಅದು ಒಂದು ಜೀವಿನೇ ಅಲ್ವಾ, ಅದಕ್ಕೂ ನೋವಾಗುತ್ತೆ ಅನ್ನೋದು ಮಾತ್ರ ನಾವು ಮರಿಬೇಕು. ಸೊ ಹಾಗಾಗಿ ಅದಕ್ಕೆ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀವಿ.